मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ ಮುಂದೆ ಆ ನಿಮ್ ಮುಂದೆ ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ ವಿಶ್ಲೇಷಣೆ ಕುಂಭಮೇಳ. ಕುಂಭಮೇಳ ನಮ್ಮ ಭಾರತದ ಜನರ ಒಂದು ಅತ್ಯಂತ ಪವಿತ್ರ ಭಾವನೆ ಮತ್ತು ಅದೊಂದು ಪವಿತ್ರ ಕಾರ್ಯ ಅಂತ ಕೂಡ ಎಲ್ಲ ನಂಬಿದ್ದಾರೆ. ಸಾಮಾನ್ಯವಾಗಿ ನಾವೆಲ್ಲ ಹೇಳ್ತೀವಿ ನಂಬಿಕೆಯೇ ದೇವರು ಅಂತ ಹೇಳಿ. ನಾವೇನ್ ನಂಬ್ತೀವೋ ದೇವರು. ಕಲ್ಲನ್ನ ನಂಬಿದ್ರೆ ಕಲ್ಲು ದೇವರು, ಕಾಡನ್ನ ನಂಬಿದ್ರೆ ಕಾಡು ದೇವರು, ಕಲ್ಲನ್ನ ನಂಬಿದ್ರೆ ಕಲ್ಲು ದೇವರು. ಸೊ ಈಗ ಗಂಗೆ ನೀರು, ಗಂಗೆ ನೀರು ಪವಿತ್ರ ಅಂತ ನಾವು ನಂಬ್ತೀವಿ. ಸೊ ಅದು ಪವಿತ್ರ. ಸೊ ಇಂಥ ಪವಿತ್ರ ಸ್ನಾನ ನೂರ ನೂರ ನಲವತ್ನಾಲ್ಕು ವರ್ಷ, ಹನ್ನೆರಡು ವರ್ಷ ಹೀಗೆ ಒಂದು ಮಹಾಕುಂಭವನ್ನ ಮಾಡ್ಲಾಗ್ತದೆ. ಈ ಬಾರಿ ಮಹಾಕುಂಭಕ್ಕೆ ಐದು ಕೋಟಿ ಜನ, ಹತ್ತು ಕೋಟಿ ಜನ ಬಂದು ಸ್ನಾನದಲ್ಲಿ ಸ್ನಾನ ಮಾಡಿ ಪುಣ್ಯ ಪ್ರಾಪ್ತಿ ಆದ್ರು, ಪುಣ್ಯಾತ್ಮರು ಅವರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ಪುಣ್ಯಾತ್ಮ, ಈ ಪುಣ್ಯಾತ್ಮರು ಯಾರು? ಗಂಗಾ ನದಿಯ ಸ್ನಾನ ಮಾಡೋರು ಪುಣ್ಯಾತ್ಮ. ಇನ್ನೊಬ್ರು ಪುಣ್ಯಾತ್ಮರಿದ್ದಾರೆ. ಅವ್ರು ಯಾರು ಅಂದ್ರೆ, ಈ ಗಂಗಾ ನದಿಯನ್ನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಇಪ್ಪತ್ತು ಸಾವಿರ ಕೋಟಿ ಇಪ್ಪತ್ತು ಸಾವಿರ ಕೋಟಿಯನ್ನ ನೀರಿನಂತೆ ಖರ್ಚು ಮಾಡದ ಪುಣ್ಯಾತ್ಮ. ಯಾರ ಪುಣ್ಯಾತ್ಮ ಅಂದ್ರೆ ನಿಮ್ಗೆ ಗೊತ್ತು, ಗಡ್ಡಪ್ಪ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ. ಜನರಿಗೆ ತಟ್ಟೆ ಬಡಿಸೋ, ತಟ್ಟೆ ಬಡಿಸಿ ಸೌಂಡ್ ಮಾಡಿಸೋ, ಮತ್ತೆ ಜೈಕಾರ ಹಾಕ್ಸೋ, ಟಾರ್ಚ್ ಬೆಳಗ್ಸೋ, ದೀಪ ಬೆಳಗ್ಸೋ ಪ್ರಧಾನಿ ಅವರು. ಇವತ್ತು ಮೌನಿ ಅಮಾವಾಸ್ಯೆ ವಿಶೇಷ. ಈ ಒಂದು ಮಹಾಸಂಗಮದಲ್ಲಿ, ತ್ರಿವೇಣಿ ಸಂಗಮದಲ್ಲಿ ಏನು ಬುಧವಾರ ಇವತ್ತು ಬಹಳ ಪುಣ್ಯ ಸ್ನಾನ. ಇವತ್ತು ಮೌನಿ ಮೌನಿ ಅಮಾವಾಸ್ಯೆ ನಿಮ್ಗೆ ಕೇಳಿದ್ದನ್ನು ಕೊಡುತ್ತೆ. ಈ ಸ ಈ ಅಮಾವಾಸ್ಯೆ ಸ್ನಾನ ಮಾಡ್ರೆ ನಿಮ್ಗೆ ಕೇಳಿದ್ ಕೊಡುತ್ತೆ, ಕೇಳಿದ್ ನಡೆಯುತ್ತೆ. ನೀವೇನೇನು ಮಾಡ್ಬೇಕಾಗಿಲ್ಲ. ಮೌನಿ ಮೌನಿ ಅಮಾವಾಸ್ಯೆ ದಿನ ನೀವು ನೀರಲ್ಲಿ ಮುಳುಗೋದ್ರೆ ಸಾಕು, ನಿಮ್ಗೆ ಕೇಳಿದ್ ಬರುತ್ತೆ. ಇದು ನಮ್ ನಂಬಿಕೆ, ನಂಬಿಕೆ, ನಂಬಿಕೆಯೇ ದೇವರು. ಈ ಪುಣ್ಯ ಸ್ನಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗ್ಲೇ ಹೇಳಿದೆ, ಕೆಲವರು ಐದು ಕೋಟಿ ಅಂತಾರೆ, ಕೆಲವರು ಹತ್ತು ಕೋಟಿ ಜನ ಅಂತ. ಈ ಹತ್ತು ಕೋಟಿ ಜನ ಒಟ್ಟಿಗೆ ಸೇರಿದ್ರೆ, ನೀವು ಒಂದ್ ಬಿ ಟಿ ಎಸ್ ಬಸ್ಸಲ್ಲೇ ನಲವತ್ತು ಜನ ಬಂದ್ಬಿಟ್ರೆ ನಮ್ಗೆ ಉಸಿರು ಕಟ್ಟೋಗುತ್ತೆ. ಇಲ್ಲಿ ಹತ್ತು ಕೋಟಿ ಜನ, ಈ ಹತ್ತು ಕೋಟಿ ಜನ ಯಾರೋ ಬ್ಯಾರಿಕೇಡ್ ತಳ್ಳಿ ನುಗ್ಗಿದ್ರು ಅಂತ ಹೇಳಿ. ಈ ಬ್ಯಾರಿಕೇಡಿಂಗ್ ಯಾಕೆ ಮಾಡಿದ್ದಾರೆ ಅಂದ್ರೆ V I P movement, very important persons. ಯಾರು ಈ ವಿ ಐ ಪಿಗಳು? ಮೋದಿ ಸರ್ಕಾರದ ಸಚಿವರು, ಗೃಹ ಸಚಿವ ಅಮಿತ್ ಶಾ, ಹಾಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಅವ್ರ ಕ್ಯಾಬಿನೆಟ್ ಮಂತ್ರಿಗಳು, ಅವ್ರ ಕುಟುಂಬದಸ್ಥರು, ಅಧಿಕಾರಸ್ಥರು. ನಾನೀಗ ನಮ್ಮ ಚಾನೆಲ್ ಒಂದು ಕಾರ್ಯಕ್ರಮಕ್ಕೋಸ್ಕರ ಈ ಮೈಕ್ರೋ ಫೈನಾನ್ಸರ್ಗಳನ್ನ ಕುರಿತಂತೆ ಹೆಚ್ಚಿನ ಮಾಹಿತಿಗೆ ರಾಜಕಾರಣಿಯನ್ನು ಮಾತನಾಡಿಸ್ತಾ ಇದೆ, ಹಾಗೆ ಅಧಿಕಾರಿಗಳನ್ನು ಮಾತಾಡಿಸ್ತಾ ಇದೆ. ಈ ರಾಜಕಾರಣಿಗಳು ಅಟ್ಲೀಸ್ಟ್ ನಾವು ಮುಂದಿನ ಸಲ ಗೆಲ್ಬೇಕಾದ್ರು ಅಂತ ಹೇಳಿ ಒಂದ್ ಐದು ಪೈಸನಷ್ಟು ಕೆಲಸ ಮಾಡ್ತಾರೆ. ಆದ್ರೆ ಅಧಿಕಾರಿಗಳಿದಾರಲ್ಲ, ಈ ಅಧಿಕಾರಿಗಳು ನಮ್ಮ ದೇಶಕ್ಕೆ ಒಂದು ಶಾಪ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಮಾರಕ ಇವರು. ಅವ್ರಿಗೆ ಕಣ್ಣು ಹೃದಯ ಏನೂ ಇರಲ್ಲ ಅವ್ರಿಗೆ. ಅವ್ರು ಚೆನ್ನಾಗಿರ್ಬೇಕು, ಅವ್ರ ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು, ಅವ್ರ ಮನೆ ಚೆನ್ನಾಗಿರ್ಬೇಕು. I A S, I P S ಎಲ್ಲ ವರ್ಗದ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ಚೀಫ್ ಸೆಕ್ರೆಟರಿವರೆಗೂ ಹಿಂಗೆ ಇರುತ್ತೆ ವ್ಯವಸ್ಥೆ. ಯಾರಿಗೇನಾದ್ರ ನಾನು ನಾನ್ ಚೆನ್ನಾಗಿರ್ಬೇಕು ಅಂತ ಇಂಥ ಅಧಿಕಾರಿಗಳನ್ನ ಮಾತಾಡಿಸ್ತೇನೆ. ಆದ್ರೆ ಅವ್ರು ಯಾವ್ದಕ್ಕೂ ಸ್ಪಂದಿಸಲ್ಲ, ಅವರು ಅವ್ರಿಗೆ ಹೃದಯ ಮಿಡಿಯಲ್ಲ. ಇದೆಲ್ಲ ಇದೆ, ಇದ್ದದ್ದೇ ಇದು. ದಿನ ಸಾಯೋರ್ಗಳವ್ರು ಯಾರು? ದಿನ ಸಾಯೋರ್ಗಳವ್ರು ಯಾರು? ಇವತ್ತು ಮಹಾಕುಂಭದಲ್ಲಿ ಸತ್ತಿದ್ದು ಹತ್ತು ಕೋಟಿ ಜನರ ನಡುವೆ ಆ ಸರ್ಕಾರ ಹೇಳ್ತದೆ, ಉತ್ತರ ಪ್ರದೇಶ ಸರ್ಕಾರ ಹೇಳ್ತದೆ, ಮೂವತ್ತು ಮಂದಿ ಸತ್ತಿದ್ದಾರೆ, ನಲವತ್ತು ಮಂದಿ ಸತ್ತಿದ್ದಾರೆ, ಅರವತ್ತು ಜನ ಗಾಯಗೊಂಡಿದ್ದಾರೆ. ಹತ್ತು ಕೋಟಿ ಜನ ಇರೋ ಜಾಗದಲ್ಲಿ ಮೂವತ್ತೇ ಜನ ಸತ್ತಿದ್ದ. ಆ ತಳ್ಳಾಟ, ಆ ನೂಕಾಟ, ಆ ಒಂದು ಜನರ ಜನಜಂಗುಳಿ, ಮೂವತ್ತೇ ಸಾವಿರ. ಅಂದ್ರೆ ಇನ್ನೂ ಒಂದು ಮಜಾ ಏನು ಅಂತಂದ್ರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಮಹಾಕುಂಭ ಮೇಳದ ಮೇಸ್ತ್ರಿ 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 ಯಾರು ಅಂದ್ರೆ ಯೋಗಿ ಆದಿತ್ಯನಾಥ್. ಈ ಮೇಸ್ತ್ರಿ ಅವರೇ ನಿಂತ್ಕೊಂಡು ಅವ್ರ ಮನೆ ಕಾರ್ಯಕ್ರಮ ತರ ಮಾಡಿದ್ರು ಈ ಮೇಸ್ತ್ರಿ, ಮುಠಾ ಮೇಸ್ತ್ರಿ. ಈ ಮುಠಾ ಮೇಸ್ತ್ರಿ ಇವತ್ತು ಹೇಳ್ತಾರೆ, ಜನ ಜನರು ತಪ್ಪಾಗ್ಬಿಡ್ತು, ಜನ ಬ್ಯಾರಿಕೇಡ್ ನುಗ್ಬಿಟ್ರು ಹಾಗೆ ಅಂತ. ಮಿಸ್ಟರ್ ಯೋಗಿ ಆದಿತ್ಯನಾಥ್, ಮಿಸ್ಟರ್ ಮುಠಾ ಮೇಸ್ತ್ರಿ, ಈ ಈವೆಂಟ್ ಮಾಡೋದಕ್ಕೆ ನಿಮಗೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಒಂದು ಲಕ್ಷ ಕೋಟಿ, ಒಂದು ಲಕ್ಷ ಕೋಟಿ. This is not a simple amount. ಜನ ಬ್ಯಾರಿಕೇಡ್ ನುಗ್ಗಿ ದಾಟ್ ಬರ್ತಾರೆ ಅಂತ ಗೊತ್ತಿರ್ಲಿಲ್ವಾ?
ಮತ್ ಭದ್ರತೆ ಏನು? ಕಾನೂನು ಸುವ್ಯವಸ್ಥೆ ಏನು? ಏನ್ ನಿಮ್ಮ ಅಂದಾಜು, ನಿಮ್ ಪ್ಲಾನ್ ಏನು? ಏ ನೀವ್ ಒಬ್ರೇನಾ ಇವತ್ತು, ನೀವೇನಾ ಫಸ್ಟ್ ಮಾಡ್ತಾ ಇರೋದು? ಪ್ರಯಾಗ್ರಾಜಲ್ಲಿ ಕುಂಭಮೇಳ ಯಾರು ಮಾಡೇ ಇಲ್ವಾ? ನೆಹರು ಕಾಲದಿಂದ ಕುಂಭಮೇಳ ಮಾಡಿದ್ರಲ್ವಾ? ಹ ಯಾಕೆ ಇದು ಇದು ಈ ಈ ಸಾವಿಗೆ ಈ ಸಾವು ನ್ಯಾಯವೇ? ಮೂವತ್ತು ಜನರ ಸಾವು ಇದು ಅವು ಸರ್ಕಾರದ ಅಂಕಿಅಂಶ. ಇನ್ನೊಂದೇನು ಮಜಾ ಅಂತಂದ್ರೆ, ಈ ಯೋಗಿ ಆದಿತ್ಯನಾಥ್ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಾಷ್ಟ್ರಪತಿ, ಹಿಂದುಳಿದವರ ಆಶಾಕಿರಣ, ಹಿಂದುಳಿದವರ ಪ್ರತೀಕ, ಈ ದೇಶದ ಆತ್ಮಸಾಕ್ಷಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಇಬ್ರು ಮೂವತ್ತು ಜನ ಸತ್ತಿದ್ದಾರೆ, ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಆ ಕುಟುಂಬದವರಿಗೆ ಪರಿ ಸರ್ಕಾರ ಪರಿಹಾರ ಕೊಡುತ್ತೆ ಅಂತೇಳಿ ಸಂತಾಪ ಸಾಂತ್ವನವನ್ನ ಟ್ವಿಟರ್ ಮೂಲಕ ಮತ್ತು ಸಭೆಯಲ್ಲಿ ಮೋದಿ ಸೂಚಿಸಿದ್ರು, ದ್ರೌಪದಿ ಮುರ್ಮು ಕೂಡ ಸೂಚಿಸಿದ್ರು. ಇಷ್ಟಾದ್ರೂ ಈ ಬಂಡ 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 ಬುರುಡೆ ಬಂಡ ಬುರುಡೆ ಬಿಡೋ Yogi Adityanath, bulldozer Adityanath, bulldozer, Supreme Court ಹೇಳ್ರು ಕೇರ್ ಮಾಡದೇ ಇರೋ ಬುಲ್ಡೋಸರ್, ಬಡವ್ರ ಮನೆ ಹೊಡೆದಾಕೋ ಬುಲ್ಡೋಸರ್, ತನ್ನ ಸರ್ಕಾರದ ಮಾತನ್ನು ಕೇಳದ ಜನರ ಮನೆ ಹೊಡೆದಾಕೋ ಬುಲ್ಡೋಸರ್, ಮನೆ ಮುರ್ಕ. ಈ ಮನೆ ಮುರ್ಕ ಬುಲ್ಡೋಸರ್ ಸ್ವಾಮೀಜಿ ಮುಖ್ಯಮಂತ್ರಿ ನಾಲ್ಕು ಕೋಟಿ ಹತ್ತು ಕೋಟಿ ಜನ ಸೇರಿದಾಗ ಇದು ತಳ್ಳಾಟ ಆಗುತ್ತೆ, ಇದೆಲ್ಲ ಕಾಮನ್, ಇದು ಕಾಮನ್ ಇದು ಅಂತ ಹೇಳಿ ಹೇಳಿದ್ರು. ಕೆಲವು ತಳ್ಳ ಸಣ್ಣ ಪುಟ್ಟ ತಳ್ಳಾಟ ಆಗಿದೆ, ಅದ್ರಿಂದ ಏನು ಆಗಿಲ್ಲ, ಎಲ್ಲ ಸರಿಯಾಗಿದೆ, everything is under control, all is well, all is well, all is well ಅಂತ ಹೇಳಿ ಹೇಳಿದ್ರು. ಆದ್ರೆ ಯಾವಾಗ ಮೋದಿ ಅಣ್ಣ ಮತ್ತು ದ್ರೌಪದಿ ಅಮ್ಮ ದ್ರೌಪದಿ ಅಮ್ಮ ಟ್ವೀಟ್ ಮಾಡಿದ್ರು, ಆಗ ಅಣ್ಣನ ವರಸೆ ಬದಲಾಯ್ತು, ಯೋಗಿ ಅಣ್ಣನ ವರಸೆ ಬದಲಾಯ್ತು. ಓ ಆಗ್ಬಿಟ್ಟಿದೆ, ಜನ ತೊಳ್ಳಾಡ್ಬಿಟ್ರು, ಬ್ಯಾರಿಕೇಡ್ ನುಗ್ಗ್ ಬಂದ್ಬಿಟ್ರು ಅಂತ ಹೇಳಿ. ಜನರನ್ನ ನಿಯಂತ್ರಿಸೋದಕ್ಕೆ, ಬ್ಯಾರಿಕೇಡ್ ಮಾಡೋದಕ್ಕೆ, ಯಾಕೆ ಅಂದ್ರೆ ನೀವೇ ಭಾರತದ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ, ಎಲ್ಲ ಬೋರ್ಡ್ಗಳಲ್ಲಿ ಸನಾತನ ಗರ್ವ, ಸನಾತನ ಗರ್ವ, ಹಿಂದೂ ಧರ್ಮದ ಪರ್ವ ಕುಂಭಮೇಳ ಅಂತ ಹೇಳಿ ನೀವು ಜಾಹೀರಾತು ಕೊಟ್ಟು ಜನರನ್ನ ಕರೆದಿದ್ದೀರ, ಬನ್ನಿ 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 ಅಂತ. ಇವಾಗ ಜನ ಬಂದಿದ್ದಾರೆ, ಬ್ಯಾರಿಕೇಡು ಕಿತ್ತಾಕ್ತಾರೆ, ನಿಮ್ ಪಂಚನ ಕಿತ್ತಾಕ್ತಾರೆ. ಸರಿಯಾದ ವ್ಯವಸ್ಥೆ ಇಲ್ಲ ನಿಮ್ಗೆ, ನಿಮ್ ಮಿನಿಸ್ಟರ್ಗಳಿಗೆ, ನಿಮ್ ಅಧಿಕಾರಿಗಳಿಗೆ ಅಷ್ಟೇ ವಿ ಐ ಪಿ ಟ್ರೀಟ್ಮೆಂಟ್. ಭಾರತ ದೇಶದ ಅತ್ಯಂತ ದೊಡ್ಡ ಶಾಪ ಏನು ಅಂದ್ರೆ ಈ ವಿ ಐ ಪಿ ಕಲ್ಚರ್.
ಆ ವಿ ಐ ಪಿ ಕಲ್ಚರ್ ನೋಡಿದಾಗೆಲ್ಲ ಮಧ್ಯಮ ವರ್ಗದ ಜನ, ಬಡವರ್ಗದ ಜನ ಅವರೆಲ್ಲ ಅನ್ಕೋತಾ ಇರ್ತಾರೆ, ನನ್ನ ಮಗನ್ ನಾವ್ ಏನಾದ್ರೂ ಮಾಡಿ ದುಡ್ಡು ಸಂಪಾದನೆ ಮಾಡ್ಬೇಕು, ನಾವು ವಿ ಐ ಪಿ ಆಗ್ಬೇಕು, ಇವ್ರೆಲ್ಲಾರ್ಗು ಸರಿಸಮನಾಗಿ ಬೆಳಿಬೇಕು ಅಂತ ಮಾಡ್ತಾರೆ. ಹಾಗೆ ಕೆಲವರು ಮೇಲ್ವರ್ಗದವ್ರನ್ನ ನೋಡ್ಕೊಂಡು ನಾವು ಅವ್ರಂಗ ಆಗ್ಬೇಕು, ಅವರಂಗೆ ಪೂಜೆ ಮಾಡ್ಬೇಕು, ಅವರಂಗೆ ವ್ರತ ಮಾಡ್ಬೇಕು, ಅವರಂಗೆ ಯಾಗ ಮಾಡ್ಬೇಕು, ಅವರಂಗೆ ತುಪ್ಪ ಬೆಣ್ಣೆ ತಿನ್ಬೇಕು ಅಂತ ಹೇಳಿ ಬದಲಾಗ್ಬಿಟ್ಟಿದ್ದಾರೆ. ಅವರು ನವ ನವ ಮೇಲ್ವರ್ಗದವರು, ಅವರು ನವ. ಸೊ ಇವರು ಮೂವತ್ತು ಮಂದಿ ಏನ್ ಮೃತಪಟ್ಟರು, ಅರವತ್ತು ಜನ ಗಾಯಗೊಂಡಿದ್ದಾರೆ. ಅದರಲ್ಲಿ ಕರ್ನಾಟಕದ ಆ ನಾಲ್ವರು ಸೇರಿದ್ದಾರೆ. ಪುಣ್ಯ ಸ್ನಾನಕ್ಕಾಗಿ ಇವರು ಕೋಟ್ಯಾಂತರ ಭಕ್ತರು ಸೇರಿದ್ದಾಗ ರಾತ್ರಿ ಎರಡು ಗಂಟೆ ಸುಮಾರಿಗೆ ಇದು ಅವಘಡ ಸಂಭವಿಸಿದೆ. ಈಗಾಗ್ಲೇ ಹಿಂದೆ ಕೂಡ ಇಲ್ಲೇ ಈ ಕೆಲವೊಂದು ನಾಲ್ಕೈದು ದಿನಗಳ ಹಿಂದೆ ಇದೇ ಕುಂಭಮೇಳದಲ್ಲಿ ಬೆಂಕಿ ಅವಘಡ ಆಗಿತ್ತು, ಬೆಂಕಿ ಬಿದ್ದಿತ್ತು. ಆದ್ರೂ ಅದು ಜಾಸ್ತಿ ನ್ಯೂಸ್ ಬರ್ಲಿಲ್ಲ. ಮೂವತ್ತು ಜನ ಅಂತ ಹೇಳ್ತಾರೆ, ಅದಕ್ಕಿಂತಲೂ ಎಷ್ಟು ಜನ ಸತ್ತಿರ್ಬೋದು. ಆದರೆ ಈ ಯಾವುದೇ ಸುದ್ದಿಗಳು ಯಾವುದೇ ಮಾಧ್ಯಮದಲ್ಲಿ ಬರ್ತಾ ಇಲ್ಲ. ಮತ್ತು ಆಡಳಿತ ಸರ್ಕಾರದ ಆಡಳಿತದ ಜನ ಜನರನ್ನ ಭೇಟಿ ಮಾಡಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮೀಡಿಯಾಗಳಿಗೆ ಹೇಳಿಕೆ ಕೊಡ್ಬೇಡಿ, ಮೀಡಿಯಾಗಳಿಗೆ ಏನು ಹೇಳ್ಬೇಡಿ, ನಿಮ್ಗೆ ನಾವು ಸಹಾಯ ಮಾಡ್ತೀವಿ, ನಾವು ಕಳಿಸ್ಕೊಡ್ತೀವಿ ನಿಮ್ಮನ್ನ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಜನ ಪುಣ್ಯಸ್ನಾನ ಮಾಡಕ್ ಬಂದು ತಮ್ಮ ಹೆಂಡತಿ ಮಕ್ಕಳು ಯಾರ್ಯಾರನ್ನ ಕರ್ಕೊಂಡ್ ಬಂದಿರ್ತಾರೆ. ಇವಾಗ ಅವರೆಲ್ಲ ಮಿಸ್ ಆಗ್ಬಿಟ್ಟಿದ್ದಾರೆ. ಅವ್ರು ಬದುಕಿದಾರ ಸತ್ತಿದಾರ ಗೊತ್ತಿಲ್ಲ. ಸರ್ಕಾರದವ್ರು ಮಾತ್ರ ಮೀಡಿಯಾಗ ಹೇಳ್ಬೇಡಿ, ಮೀಡಿಯಾಗ ಹೇಳ್ಬೇಡಿ, ಮೀಡಿಯಾಗ ಹೇಳ್ಬೇಡಿ ಅಂತೇಳಿ ಹೇಳ್ತಾರೆ. ಈಗ ಮಿಸ್ ಆಗಿರೋದನ್ನ ಹುಡ್ಕೋದ್ ಹೇಗೆ? ಸತ್ತಿದ್ರೆ ಕೈಗೆ ಸಿಗ್ತಾರೆ, ಬದ್ ಬದುಕಿಲ್ಲ ಅಂತಂದ್ರೆ ಗುಂಡಿಯಲ್ಲಿ ಇರ್ತಾರೆ. ಆ ಗುಂಡಿಯಲ್ಲಿ ಎಲ್ಲಿದ್ದಾರೆ ಅಂತ ಹುಡ್ಕೋದ್ ಕಷ್ಟ. ಸೊ ಇದು ಕುಂಭಮೇಳದ first first phase, first look. ಇನ್ನು ಮೋದಿ ಐದನೇ ತಾರೀಕು ಸ್ನಾನ ಮಾಡ್ತಾ ಇದ್ದಾರೆ. ಆ ಪುಣ್ಯಾತ್ಮ ಐದನೇ ತಾರೀಕಿಗೆ ಯಾಕೆ ಆಯ್ಕೆ ಮಾಡ್ಕೊಂಡವ್ರೆ ಅಂದ್ರೆ ಮೋದಿ ಪುಣ್ಯಾತ್ಮ ಅವತ್ತು ದೆಹಲಿಯ ಚುನಾವಣೆ, ದೆಹಲಿಯ ಚುನಾವಣೆ ಆಗ ಬಂದು ಜನ ಮೋದಿ ಮುಳುಗೋದನ್ನ, ಮೋದಿ ನೀರಲ್ಲಿ ಮುಳುಗೋದನ್ನ, ನೀರಲ್ಲಿ ಡುಬ್ಕಿ ಹಾಕೋದನ್ನ ಎಲ್ಲ ಚಾನಲ್ಗಳು ಲೈವ್ ತೋರಿಸ್ತಾ ಇದ್ದಾವೆ, ಲೈವ್ ಟೆಲಿಕಾಸ್ಟ್. ಇಡೀ ಏನಿದು ಕುಂಭಮೇಳದ ಇತಿಹಾಸದಲ್ಲೇ ಪ್ರಥಮ ಒಬ್ಬ ಪ್ರಧಾನಿ ನೀರಲ್ಲಿ ಮುಳುಗ್ತಾ ಇದ್ದಾರೆ ಅಂತ. ಅದು ಇದಕ್ಕಿಂತ ಬೇರೆ ಬೇರೆ ಪ್ರಧಾನಿ ಮುಳುಗಿದ್ದಾರೆ, ಎಲ್ಲ ಆರಾಮಾಗಿ ಹೋಗಿ ಬಂದಿದ್ದಾರೆ. ಆದ್ರೆ ಇಷ್ಟರ ಮಟ್ಟಿಗೆ ಅಬ್ಬರದ ಪ್ರಚಾರದ ವಿಡಿಯೋಗಳ ಝಲಕ್ಕಿರ್ತಕ್ಕಂಥ ಇಂಥ ಒಂದು ವ್ಯವಸ್ಥೆ ಆಗಿರಲಿಲ್ಲ. ಸೊ ಈಗ ಅದು ನರೇಂದ್ರ ಮೋದಿ ಅವರು ಸಿಕ್ಕಿದೆ. ಈ ನರೇಂದ್ರ ಮೋದಿ ಅವರನ್ನ ಇಳಿಸ್ಬೇಕು ಅಂತಲೇ ಈ ರೀತಿಯ ಬೇರೆಯ ಮಾರ್ಗದಲ್ಲಿ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಅಂದ್ರೆ ಮೃತರ ಕರ್ನಾಟಕದಲ್ಲಿ ನಾಲ್ಕು ಜನ ಸೇರಿದ್ರು, ಕಾಲ್ತುಳಿತ ಹೇಗೆ ಉಂಟಾಯ್ತು ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ದಟ್ಟಣೆಯಿಂದಾಗಿ ಯಾವ ಕ್ರೌಡ್ ಜಾಮ್ ಆಯ್ತೋ ಜನ ನೂಕು ನುಗ್ಲಕ್ಕೆ ಶುರು ಮಾಡಿ, ಇನ್ ಕೆಲವರು ಬ್ಯಾರಿಕೇಡ್ ಮುರಿದಿದ್ದಕ್ಕಾಗಿದೆ ಅಂತ ಹೇಳ್ತಾರೆ. ಮಹಿಳೆಯರು ಸೇರಿದಂತೆ ಕೆಲವು ಭಕ್ತರು ಬಿದ್ದ್ಬಿಟ್ರು. ಬಿದ್ದಾಗ ಕಾಲ್ ತುಳಿತ ಆಯ್ತು. ಆ ಕಾಲ್ ತುಳಿತದಲ್ಲಿ ಅವರು ಸತ್ರು. ಗಲಿಬಿಲಿಗೊಂಡ ಜನ ಕೆಳಗೆ ಬಿದ್ದವ್ರನ್ನ ತುಳಿತ ಓಡಕ್ ಶುರು ಮಾಡಿ. ಯಾಕೆ ಹಂಗಾಯ್ತು ಅಂದ್ರೆ ಕ್ರೌಡ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಕ್ರೌಡ್ ಮ್ಯಾನೇಜ್ಮೆಂಟ್ ಈ ತರ ಅವಘಡ ಆದ್ರೆ ಏನ್ ಮಾಡ್ಬೇಕು ಅನ್ನೋದ್ರು ಅಲ್ಲಿ ಮ್ಯಾನೇಜ್ಮೆಂಟ್ ಆಗ್ಬೇಕಾಯ್ತು, ಅದಾಗ್ಲಿಲ್ಲ. ರಾತ್ರಿ ಒಂದು ಗಂಟೆಯಿಂದ ಎರಡು ಗಂಟೆ ನಡುವೆ ಏನು ಅಮೃತ ಸ್ನಾನಕ್ಕಾಗಿ ಒಂದು ಗುಂಪು ತಡೆಗೋಡೆಯನ್ನ ಮುರಿದು ಮುನ್ನುಗ್ಗಿದ್ರಿಂದ, ಅಂದ್ರೆ ಬ್ಯಾರಿಕೇಡ್ ಅನ್ನ ಮುರಿದು ಮುನ್ನುಗ್ಗಿದ್ರಿಂದ ಸಂಗಮ ಸ್ನಾನಕ್ಕಾಗಿ ಕಾಯ್ದಿದ್ದವರು ಕೆಳಗೆ ಬಿದ್ದು, ಭಾರೀ ಸಂಖ್ಯೆಯಲ್ಲಿ ಜನ ಕೆಳಗೆ ಬಿದ್ದಿದ್ದನ್ನು ತುಳಿತಾ ಓಡುದು. ಇದು ಅಲ್ಲಿಯ ಡಿ I G Vaibhav Krishna ಹೇಳ್ತಾ ಇದ್ದಾರೆ. ಕುಂಭಮೇಳದಲ್ಲಿ ಏನ್ ಕಾಲು ತುಳಿದ ಸಂಭವ ಆಗಿ ಸತ್ರು ಉತ್ತರ ಪ್ರದೇಶ ಮೊದಲು ಇದನ್ನ ಅಲ್ಲಿಯ ಎಸ್ ಪಿ ಅದನ್ನು ತಳ್ಳಿ ಹಾಕಿದ್ರು. ಭಾರಿ ಸಂಗಮದ ಭಾರಿ ಸಂಖ್ಯೆ ಜನ ಅಷ್ಟೇ ಸುಳ್ಳು. ಅಂದ್ರೆ ಬಿಜೆಪಿ ಅಂದ್ರೆ ಸುಳ್ಳು, ಬಿಜೆಪಿ ಅಂದ್ರೆ ಸುಳ್ಳು, ಬಿಜೆಪಿ ಸರ್ಕಾರದ ಅಧಿಕಾರಿಗಳು ಸುಳ್ಳು, ಬಿಜೆಪಿ ಸರ್ಕಾರದ ರಾಜಕಾರಣಿಗಳು ಸುಳ್ಳು, ಸುಳ್ಳು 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 ಹೇಳ್ತಾರೋ ಮತ್ ಮತ್ತೆ ಹೇಳ್ತಾರೋ, ಜನ ನಂಬುವವರೆಗೂ ಸುಳ್ಳು ಹೇಳ್ತಾರೋ, ಜನರನ್ನ ಕನ್ಫ್ಯೂಸ್ ಮಾಡೋವರೆಗೂ ಸುಳ್ಳು ಹೇಳ್ತಾರೆ. ಇದು ಅವ್ರಿಗೆ ಒಂದು ವ್ಯವಸ್ಥೆ. ಕುಂಭಮೇಳದಲ್ಲಿ ಏನ್ ಕಾಲು ತುಳಿದ ಸಂಬಂಧಿಸಿದ ಹಿರಿಯ ಅಧಿಕಾರಿಯೊಬ್ರು ಈಗ ಹೇಳ್ತಾರೆ. ನಂತರ ಇದನ್ನ ಪ್ಯಾಚ್ ಮಾಡಕ್ಕೋಸ್ಕರ ಅಖಾಡಕ್ಕೆ ಇಳಿತಾರೆ ಯೋಗಿ ಬಾಬಾ. ಈ ಯೋಗಿ ಬಾಬಾ ಹೇಳ್ತಾರೆ, ಮೌನಿ ಅಮಾವಾಸ್ಯೆ ಪುಣ್ಯ ಸ್ನಾನಕ್ಕಾಗಿ ಒಂಬತ್ತು ಹತ್ತು ಕೋಟಿ ಜನ ಜಮಾಯಿಸ್ಬಿಟ್ಟಿದ್ದಾರೆ. ಭಕ್ತರು ತಮಗೆ ಸಮೀಪದ ಘಾಟ್ಗಳಲ್ಲಿ ಗಂಗಾ ಸ್ನಾನದಲ್ಲಿ ಸ್ನಾನ ಮಾಡಿ, ಎಲ್ಲ ಇಲ್ಲಿಗೆ ಬರಬೇಡಿ ಅಂತ ಹೇಳ್ತಾರೆ. ಎಲ್ಲೋ ಸ್ನಾನ ಮಾಡಕ್ ಯಾಕೆ ಪುಣ್ಯ ಕಾಮಧೇನು ಇರ್ತದೆ, ಪ್ರಯಾಗ್ರಾಜ್ಗೆ ಹೋಗ್ಬೇಕು, ನಮ್ ನದಿಲೇ ಸ್ನಾನ ಮಾಡ್ಕೋಬೋದಲ್ಲ, ನಮ್ಮೂರ್ ನದಿಲೇ, ನಮ್ಮೂರ್ ಕೆರೆ ಕಂಟೆಲೆ ಕುಂಟೆಲೆ ಸ್ನಾನ ಮಾಡ್ಕೋಬೋದಲ್ಲ, ಅಲ್ಲಿ ಭಾವಿಸ್ಕೋಬೇಕಷ್ಟೇ. ನಮ್ಮೂರಿನ ಕೆರೆಯೇ ಗಂಗಾ ನದಿ, ನಮ್ಮೂರಿನ ಕುಂಟೆಯೇ ತುಂಗಾ ನದಿ ಅದನ್ನ ಭಾವಿಸ್ಕೊಂಡ್ರೆ ಅದಾಯ್ತು ಅಷ್ಟೆ. ಕಾಲು ತುಳಿತ ಏನ ತಕ್ಷಣ ಜನರನ್ನೆಲ್ಲ ಆಸ್ಪತ್ರೆ ಸೇರಿಸಿ ಚಿಕಿತ್ಸೆ ಕೊಟ್ಟಿದ್ದಾರೆ. ಕಾಲು ತುಳಿತ ಘಟನೆಗೆ ಏನು ಮಹಾಮಂಡಲೇಶ್ವರ ಸೇರಿದಂತೆ ಅಖಾಡ ಪರಿಷತ್ ಇವರೆಲ್ಲ ಸಾಧು ಸಂತರೊಂದಿಗೆ ಮಾತುಕತೆ ನಡೆಸಿ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ದಟ್ಟಣೆ ಕಡಿಮೆ ಆದ ನಂತರ ತಾವು ಪುಣ್ಯ ಸ್ನಾನ ಮಾಡೋದು ಕೂಡ ಜನರ ಜೊತೆ ಇರ್ತಾರೆ. ಇನ್ನು ಭಕ್ತರ ಸುರಕ್ಷತೆ ನಮ್ಮ ಮೊದಲ ಆದ್ಯತೆ. ಪ್ರಯಾಗರಾಜ್ನಲ್ಲಿ ಸದ್ಯ ಪರಿಸ್ಥಿತಿ ನಿಯಂತ್ರಣ ಇದೆ, ಜನಸಂದಣಿ ಕಡಿಮೆ ಆಗಿಲ್ಲ ಅಂತ ಕೂಡ ಹೇಳ್ತಾರೆ.
ಇದಕ್ಕೆ ನಾನಾಗ್ಲೇ ಹೇಳಿದಾಗೆ ಮೋದಿ ಆತಂಕ ವ್ಯಕ್ತಪಡಿಸಿದರೆ, ಭಕ್ತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದರೆ, ಇನ್ನು ಪರಿಹಾರ ಘೋಷಣೆ ಮಾಡಿಲ್ಲ. ಗಾಯಾಳುಗಳು ತ್ವರಿತ ಚೇತರಿಸಿಕೊಳ್ಳಿ, ಪ್ರಯಾಗ್ರಾಜ್ ಜಿಲ್ಲಾಡಳಿತ ಸಂತ್ರಸ್ತರಿಗೆ ಎಲ್ಲ ನೆರವನ್ನ ಕೊಡ್ಲಿ ಅಂತ ಕೂಡ ಅವರು ಹೇಳಿದ್ದಾರೆ. ಕಾಲ್ತುಳಿತ ಸಂಭವಿಸಿದ ಸಂದರ್ಭದಲ್ಲಿ ಮಹಾಕುಂಭ ನಗರದ ಇನ್ನು ಸಂಗಮ ಬಳಿ ಆಂಬುಲೆನ್ಸ್ಗಳು ಓಡಾಡ್ತಾ ದೃಶ್ಯಗಳು ಈ ವಿಡಿಯೋಗಳಲ್ಲಿ ಈಗ ಹರಿದಾಡ್ತಿದ್ರೆ, ಆಸ್ಪತ್ರೆಯಲ್ಲಿ ಮೃತದೇಹಗಳು ಕಂಡು ಬಂದ್ರೆ ನಾಪತ್ತೆಯಾಗಿರೋ ತಮ್ಮ ಸಂಬಂಧಿಕರು ಹುಡುಕೋದ್ರಲ್ಲಿ ಜನ ನಿರತರಾಗಿದ್ದಾರೆ. ಎಲ್ಲಿದ್ದಾರೆ ಇವರು? ಗಾಯಗಳಿಂದಾಗಿ ತಮ್ಮನ್ನ ನಾಪತ್ತೆಯಾಗಿದ್ದಾಗಿ ಇಲ್ವೇ ಮೃತಪಟ್ಟಿದ್ದ ಗೋಗರೆಯುವ ಜನ ಗಾಯಾಳುಗಳನ್ನ ಸ್ಟ್ರೆಚರ್ ಮೇಲೆ ಕೊರೊಯ್ದ ಚಿತ್ರಗಳು ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದಾರೆ. ಇಲ್ಲಿ ಮಹಂತ ರವೀಂದ್ರ ಪುರಿ ಅನ್ನೋರು ಈ ಅಖಿಲ ಭಾರತೀಯ ಅಖಾಡ ಪರಿಷತ್ ಅಧ್ಯಕ್ಷರು. ಇವ್ರು ಹೇಳ್ತಾರೆ, ನಾವು ಅರವತ್ತು ಜನ ಬಂದಿದೀವಿ ಇಲ್ಲಿ, ಒಂಬತ್ತು ಜನ ಮಾತ್ರ ಇದ್ದಾರೆ ನಾನು ನನ್ನ ಗುಂಪಲ್ಲಿ ಬಂದಿದೆ ಅರವತ್ತು ಜನ, ನಾನು ಇರೋದು ಒಂಬತ್ತೇ ಜನ ಕಾಣಿಸ್ತಾ ಇರೋದು. ಹಠಾತ್ ನೂಕುಲಾಗ ನುಗ್ಲಾಯ್ತು, ನಾವು ಸಿಕ್ಕಾಕೊಂಡು ಎಲ್ಲ ದಿಕ್ಕಲ್ಲಿ ನೂ ನೂಕುದ್ರಿಂದ ನಮಗೆ ಆ ಜಾಗದಿಂದ ಪಾರಾಗೋದಕ್ಕೆ ಅವಕಾಶ ಇರಲಿಲ್ಲ. ಕೆಳಗೆ ಬಿದ್ದ್ಬಿಟ್ರು. ಒಂದು ಹಂತದಲ್ಲಿ ಗುಂಪನ್ನ ನಿಯಂತ್ರಣ ಮಾಡೋದು ಸಾಧ್ಯವೇ ಆಗ್ಲಿಲ್ಲ. ಸರೋಜಿನಿ ಆ ಒಂದು ಒಬ್ಬ ಅನ್ನೋ ವ್ಯಕ್ತಿ ಕರ್ನಾಟಕದಿಂದ ತೆರಳಿರ್ತಕ್ಕಂಥ ಭಕ್ತೆ, ವಿಪರೀತ ಭಕ್ತರು ಸೇರಿರೋ ಕಾರಣಕ್ಕೆ ಆ ಸಂಗಮ ಘಾಟ್ನಲ್ಲಿ ಎಲ್ಲಾ ಕಾರ್ಯಕ್ರಮ ಅಖಾಡ ಕಾರ್ಯಕ್ರಮದ ಸಾಂಪ್ರದಾಯಿಕ ಸ್ಥಾನವನ್ನು ಕೂಡ ಮುಂದೂಡಿದ್ದಾರೆ. ಕುಂಭಮೇಳದ ಆಡಳಿತದೊಂದಿಗೆ ಸಂಪರ್ಕದಲ್ಲಿ ಇದೀವಿ, ಜನತೆಯ ಕಡಿಮೆಯಾದ ನಂತರ ನಾವು ಪುಣ್ಯಸ್ನಾನ ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಜೊತೆ ಪ್ರಧಾನಿ ನಾಲ್ಕು ಬಾರಿ ಮಾತನಾಡಿದ್ರು, ಅವಲೋಕನ ಮಾಡಿದ್ರು, ಆಮೇಲೆ ಹೇಳಿಕೆಯನ್ನ ಕೊಟ್ಟರು. ಯಾಕೆ? ಡ್ಯಾಮೇಜ್ ಕಂಟ್ರೋಲ್. ವದಂತಿಗೆ ಕಿವಿ ಕೊಡಬೇಡಿ, ಜಿಲ್ಲಾಡಳಿತದ ಸೂಚನೆಗಳನ್ನ ಪಾಲಿಸುವಂತೆ ಭಕ್ತರಿಗೆ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಕೂಡ ಮನವಿ ಮಾಡ್ತಾರೆ. ಹಾಗೆ ಇತರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಭಕ್ತರಿಗೆ ವಾಹನಗಳಿಗೆ ಪ್ರಯಾಗ್ರಾಜ್ ಪ್ರವೇಶಕ್ಕೆ ಅನುಮತಿಯನ್ನ ಕೊಡಬಾರದು ಅಂತ ಕೂಡ ಹೇಳ್ತಾರೆ. ಮೌನಿ ಅಮಾವಾಸ್ಯೆ ಅಂಗವಾಗಿ ಎಂಟು ಕೋಟಿ ಭಕ್ತರ ಜನ ಸ್ನಾನ ಸ್ನಾನ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇನ್ನು ಈ ಒಂದು ಮಹಾಕುಂಭಮೇಳ ದುರಂತಕ್ಕೆ ಕಾರಣ ಯಾರು? ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ವೇ ಅಂತ ನಿಮಗೂ ಅನ್ಸುತ್ತೆ. ಅದನ್ನೇ ರಾಹುಲ್ ಗಾಂಧಿ ಕೇಳ್ತಾ ಇದಾರೆ, ಅವರು ದುಃಖ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಈ ದುರಂತ ಸಂಭವಿಸಕ್ಕೆ ವಿ ಐ ಪಿ ಸಂಸ್ಕೃತಿನೇ ಕಾರಣ ಅಂತ ಹೇಳಿ ಅವರು ಟೀಕೆ ಮಾಡಿದ್ದಾರೆ. ಈ ಘಟನೆ ಕುರಿತಂತೆ ಏನೋ ಕಾಲ್ತುಳಿತ ಬಗ್ಗೆ ಅಖಿಲೇಶ್ ಯಾದವ್, ಸಮಾಜವಾದಿ ಪಕ್ಷದ ಮುಖ್ಯಸ್ಥ, ಹಾಗೆ ಬಿ ಎಸ್ ಪಿ ನಾಯಕಿ ಮಾಯಾವತಿ ಕೂಡ ಸಂತಾಪ ಸೂಚಿಸಿದ್ದಾರೆ. ಎಲ್ಲ ನೆರವನ್ನ ಸರ್ಕಾರ ಕೊಡ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ವಿಶ್ವ ದರ್ಜೆಯ ವ್ಯವಸ್ಥೆ ಅಂತ ಕೂಡ ಹೇಳ್ತಾ ಇದ್ರು. ಇದು ಈಗ ವ್ಯವಸ್ಥೆ ಬಯಲಾಗಿದೆ. ಈ ದುರಂತಕ್ಕೆ ಕಾರಣ ಆದವರು ರಾಜೀನಾಮೆ ಕೊಡ್ಬೇಕು. That crowd management ಬಹಳ ಫೇಲ್ಯೂರ್ ಆಗಿದೆ, ಇದನ್ನ ಯಾವಾಗಲೂ ಸೈನ್ಯಕ್ಕೆ ಕೊಡ್ಬೇಕು ಅಂತ ಕೂಡ ಅಖಿಲೇಶ್ ಯಾದವ್ ಹೇಳ್ತಾರೆ. ಇನ್ನು ಪುಣ್ಯ ಸ್ನಾನಕ್ಕೆ ಸಂಬಂಧಪಟ್ಟಂಗೆ ಮೌನಿ ಅಮಾವಾಸ್ಯೆ ದಿನ ಸನ್ಯಾಸಿ, ಬೈರಾಗಿಗಳು, ಉದಾಸೀನ ಪಂಥ ಅಖಂಡ ಅನುಯಾಯಿಗಳು ಸ್ನಾನ ಮಾಡ್ತಾರೆ. ಆ ಘಾಟ್ ಮೆರವಣಿಗೆ ನಡೆಸ್ತಾರೆ. ತ್ರಿವೇಣಿ ಸಂಗಮ ಸರಸ್ವತಿ ನದಿ ಸೇರುವ ಸ್ಥಳ ಆಗಿದೆ. ಮೌನಿ ಅಮಾವಾಸ್ಯೆ ದಿನ ಸಂಗಮ ಸ್ನಾನ ಮಾಡೋದ್ರ ಪಾಪನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತೆ.
ಅನ್ನೋದು ಜನರ ನಂಬಿಕೆ. ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯತಕ್ಕಂಥ ಈ ಮಹಾಕುಂಭ ಈ ಬಾರಿ ಜನವರಿ ಹದಿಮೂರರಂದು ಆರಂಭವಾಗಿದ್ದು ಫೆಬ್ರವರಿ ಇಪ್ಪತ್ತಾರರವರೆಗೆ ಕೂಡ ನಡೀತಾ ಇದೆ. ದೆಹಲಿ ಚುನಾವಣೆ ಐದನೇ ತಾರೀಕು, ಅವತ್ತೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಪುಣ್ಯ ಸ್ನಾನ ಮಾಡ್ತಾರೆ. ಮಹಾಕುಂಭ ವೇಳೆ ಏನು ಕಾಲ್ತುಳಿತ ಆಯ್ತು, ಮಹಾಕುಂಭ ನಡೆದಂತ ಸ್ಥಳದಲ್ಲಿ ಕಾಲ್ತುಳಿತ ಘಟನೆಗಳು ಸಂಭವಿಸಿ ಆ ಎಲ್ಲೆಲ್ಲೇ ಆಗಿತ್ತು ಅಂತ ಕೂಡ ಒಂದು ನೆನಪು ಇದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತು. ಮೌನಿ ಅಮಾವಾಸ್ಯೆ ಅಂಗವಾಗಿ ಪುಣ್ಯ ಸ್ನಾನ ಸಂದರ್ಭದಲ್ಲಿ ಸುಮಾರು ಎಂಟುನೂರು ಜನ ಸಾವನ್ನಪ್ಪಿದ್ರು ಸಾವಿರದ ಒಂಬೈನೂರ ಐವತ್ನಾಲ್ಕು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಉತ್ತರಾಖಂಡ್ ಹರಿದ್ವಾರದ ದಲ್ ಅಲ್ಲಿ ಇನ್ನೂರು ಜನ ಭಕ್ತರು ಈ ಕುಂಭಮೇಳದ ಸಾವನ್ನಪ್ಪಿದ್ರು. ಹಾಗೆ ಎರಡ್ ಸಾವಿರದ ಮೂರರಲ್ಲಿ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಕುಂಭಮೇಳದ ಅಂಗವಾಗಿ ಗೋದಾವರಿ ನದಿ ತೀರದಲ್ಲಿ ಕಾಲ್ತುಳಿತದಲ್ಲಿ ಮೂವತ್ತೊಂಬತ್ತು ಜನ ಸತ್ರು. ಹಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಫೆಬ್ರವರಿ ಹತ್ತನೇ ತಾರೀಕು ನಡೆದಂತಹ ಕುಂಭಮೇಳದಲ್ಲಿ ಅಲ್ಲಿ ಪಾದಚಾರಿಗಳು ಸೇತುವೆ ಕುಸಿದಾಗ ಕಾಲ್ತುಳಿತಕ್ಕೆ ನಲವತ್ತೆರಡು ಮಂದಿ ಸತ್ತಿದ್ರು. ಈಗ ಮೂವತ್ತು ಅಂತ ಹೇಳಿದ್ರೆ ಇನ್ನು ಬಹಳಷ್ಟಿದೆ, ಆದ್ರೆ ಅದನ್ನ ಕನ್ಫರ್ಮ್ ಮಾಡೋರಿಲ್ಲ, ಕನ್ಫರ್ಮ್ ಮಾಡೋಕ್ಕೆ ಸರ್ಕಾರ ಬಿಡಲ್ಲ. ಸೊ ಇದು ಕುಂಭಮೇಳದ ಕಥೆ. ಕುಂಭಮೇಳದಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ ಅಂತ ಹೇಳಿ ಖರ್ಗೆ ಪ್ರಶ್ನೆ ಮಾಡಿದ್ರು. ಹಾಗೆ ಸಿದ್ದರಾಮಯ್ಯ ಅಷ್ಟೊಂದು ಕೋಟ್ಯಾಂತರ ಜನ ಸ್ನಾನ ಮಾಡಿದ್ರೆ ಗಂಗೆ ಎಲ್ಲಿರುತ್ತೆ, ಗಂಗೆ ಕಲುಷಿತ ಆಗ್ಬಿಡುತ್ತೆ, ಗಂಗೆ ಆ ಒಳ್ಳೆ ಕ್ವಾಲಿಟಿ ಇದ್ರಲ್ಲ, ಒಳ್ಳೆ ಕ್ವಾಲಿಟಿಯ ಒಂದು ವ್ಯವಸ್ಥೆ ಅಲ್ಲಿ ಇರಲ್ಲ ಅಂತ ಕೂಡ. ಸೊ ಇದನ್ನ ಟೀಕೆ ಮಾಡ್ತಾನೆ. ಇಲ್ಲಿ ನಾವೀಗ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಪ್ರಯಾಗರಾಜ್ ಪ್ರಯಾಗರಾಜ್ನ ಪುಣ್ಯಸ್ನಾನ ಅಥವಾ ಕುಂಭಮೇಳ ಈ ಒಂದು ವ್ಯವಸ್ಥೆಯನ್ನು ಜೀವಂತವಾಗಿಡೋದಕ್ಕೆ ಅಲ್ಲಿ ಸನ್ಯಾಸಿಗಳು, ಸಾಧುಗಳು, ಹಠಯೋಗಿಗಳು, ಹೀಗೆ ಬೇರೆ ಬೇರೆ ಜನರನ್ನ ಅಲ್ಲಿ ತೋರಿಸ್ತಾ ಇದೀವಿ. ಅದನ್ನೇ ನಿರಂತರವಾಗಿ ತೋರಿಸ್ತಾ ಇದೀವಿ, ಅದನ್ನ ನೋಡ್ತಾ ಇದೀವಿ. ಜನರಿಗೆ ಒಂದು ಸಮೂಹ ಸನ್ನಿಯನ್ನ ಹಿಡಿಸಲಾಗ್ತದೆ. ಈ ಸಮೂಹ ಸನ್ನಿ ಹಿಡ್ಕೊಂಡಾಗ ಅಲ್ಲಿ ನಮ್ಮ ಅಸ್ತಿತ್ವ ಹೇಗೆ ಉಳಿಯುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಇದನ್ನೇ ಆ ಮೈಸೂರಿನಲ್ಲಿ ಹಲವು ಸಂದರ್ಭಗಳಲ್ಲಿ ಹಲವು ಸಾಧು ಸಂತರು ಕೂಡ ಹೇಳಿದ್ರು. ಮೈಸೂರು ಕುಂಭಮೇಳ ನಡೆದ ಸಂದರ್ಭದಲ್ಲಿ ಈಗ ಹನ್ನೆರಡು ವರ್ಷಕ್ಕೊಮ್ಮೆ ಆಗಿದೆ. ಇಲ್ಲಿ ಈ ಕುಂಭಮೇಳದ ಈ ದುರಂತಕ್ಕೆ ಕಾರಣ ಯಾರು, ಯಾರಿಗೆ ಶಿಕ್ಷೆ, ಅಧಿಕಾರಿಗಳಿಗೆ ಏನ್ ಶಿಕ್ಷೆ, ಹಾಗೆ ಯೋಗಿ ಬಾಬಾ ಬಾಬಾ ಆದಿತ್ಯನಾಥ್ಗೆ ಏನ್ ಸಮ ಏನು ಶಿಕ್ಷೆ, ಏನು ಒಂದು ಅವರ ತೀರ್ಪು ಇತ್ತಲ್ಲ, ಆ ತೀರ್ಪು ಕೂಡ ಇಲ್ಲಿ ನಾವು ಗಮನಿಸೋದಕ್ಕೆ ಅಷ್ಟು ಒಂದು ವ್ಯವಸ್ಥೆ ಕೂಡ ಇಲ್ಲದಿರಂತ ದುಷ್ಟ ಕೂಟಗಳು ಇಲ್ಲಿ ನಮ್ಮನ್ನ ಆಳ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ನಾವಿಲ್ಲಿ ಗಮನಿಸ್ಬೇಕಾಗಿರೋದು ಇಷ್ಟೇ, ಏನು ಅಂತಂದ್ರೆ ಈ ಕುಂಭಮೇಳದ ಪ್ರಯಾಗ್ ಪ್ರಯಾಗರಾಜ್ನ ಕುಂಭಮೇಳದ ಹೆಸರಿನಲ್ಲಿ ಸಾ ಲಕ್ಷಾಂತರ ಕೋಟಿ ದುಡ್ಡು ಹೋಯ್ತು, ಜನರು ಪ್ರಾಣ ಹೋಯ್ತು. ಆದರೆ ಬಿಜೆಪಿಯವರು, ಸಚಿವರು ಎಲ್ಲರೂ ಹೇಳೋ ಹಾಗೆ ಕುಂಭಮೇಳದಿಂದ ಅವ್ರ ಜೀವನ ಉದ್ಧಾರ ಆಗುತ್ತಾ? ಅವ್ರ ಬಡತನ ಹೋಗುತ್ತಾ? ದುಡಿಮೆ ಸಿಗುತ್ತಾ? ಯಾವುದಕ್ಕೂ ಉತ್ತರ ಇಲ್ಲ. ಉತ್ತರ ಇಲ್ಲದೆ ಇರೋರ್ನ ಉತ್ತರ ಕೇಳಿ ಏನ್ ಪ್ರಯೋಜನ? ನಾವು ಉತ್ತರ ಕಂಡ್ಕೋಬೇಕಷ್ಟೇ. ಸೊ ಈ ಉತ್ತರ ಕಂಡ್ಕೊಳ್ಳೋಕೆ ಈ ಮೌನಿ ಅಮಾವಾಸ್ಯೆ ನಿಮ್ಗೆ ಸಹಾಯ ಮಾಡ್ಲಿ. ಜನರನ್ನ ಬಲಿ ಪಡಿತಾ ಇರ್ತಕ್ಕಂಥ ಜನರನ್ನ ಅವ್ರಿಗೆ ಮ ಧರ್ಮದ ಅಭಿಮನ್ನ ಏರಿಸಿ ಅವ್ರು ಕೂತ್ ಕಡೆ ಕೂರಕ್ಕಾಗದೆ ನಿಂತ ಕಡೆ ನಿಲ್ಲಕ್ಕಾಗದೆ ವ್ಯವಸ್ಥೆ ಏನ್ ನಿರ್ಮಾಣ ಆಗಿದೆಯಲ್ಲ, ಈ ವ್ಯವಸ್ಥೆ ಸರಿಯಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಮೌನಿ ಅಮಾವಾಸ್ಯೆಯಿಂದ ವಿಶೇಷ ಪ್ರಾರ್ಥನೆ. ನಾನು ಮನೆಯಲ್ಲೇ ಕುಂಭ ಸ್ನಾನ ಮಾಡಿದ್ದೀನಿ, ನನಗೂ ದೇವರು ಆ ಕುಂಭಮೇಳದ ಒಂದು ಪುಣ್ಯವನ್ನ ಕೊಡ್ತಾನೆ ಅಂತ ನಂಬ್ತಾ ನಿಮಗೂ ಆ ಸಿಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಕುಂಭಮೇಳದ ಹೆಸರಲ್ಲಿ ಲೂಟಿ ಮಾಡಬೇಡಿ, ಪ್ರಾಣ ಜನರ ಪ್ರಾಣ ಜೊತೆ ಆಟ ಆಡಬೇಡಿ, ಜನರ ಪ್ರಾಣನ ಉಳಿಸಿ, ಜನರ ಜೀವನವನ್ನು ಉಳಿಸಿ, ಹಾಗೆ ಅವರ ನಂಬಿಕೆಯನ್ನು ಉಳಿಸಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.